ನಮಸ್ಕಾರ ಸ್ನೇಹಿತರೆ, krishi anubhava YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಬಂದು ಮಣ್ಣುಕ್ ಹಾವು ಮತ್ತು ಎರಡು ತಲೆ ಹಾವು ಏನಂತೀವಿ ಅದರ ಬಗ್ಗೆ ನೋಡೋಣ. ಇದು ರೈತ ಮಿತ್ರ ಹಾವಾಗಿದೆ. ಇದನ್ನು red sand boa snake ಅಂತಲೂ ಕರೀತಾರೆ. ಮತ್ತು ಇದರ ವೈಜ್ಞಾನಿಕ ಹೆಸರು ಬಂದು ಎರಿಕ್ಸ ಜೊನಿ ಅಂತ ಕರೀತಾರೆ. ಕೆಲವು ಕೆಂಪು ಮರಳ ಮಣ್ಣಿನೊಳಗೆ ಅಥವಾ ಮಿದು ಮಣ್ಣಿನೊಳಗೆ ಇದು ಹೆಚ್ಚು ಇರ್ತೈತಿ. ಭಾರತದ ಸಾಮಾನ್ಯವಾಗಿ ಕಾಣುವ ಹಾವುಗಳಲ್ಲಿ ಇದು ಒಂದು ವಿಷರಹಿತವಾಗಿದೆ. ಇದು ಕಚ್ಚುವುದಿಲ್ಲ ಇದು. ಆದ್ರೆ ಇದರ ಆಕಾರ ಬಂದು ಹೆಚ್ಚು ಕಮ್ಮಿ 2ರಿಂದ 4 ಫುಟ್ ತನಕ ಬೆಳಿತೈತಿ. ಬಣ್ಣ ಕೆಂಪು ಬಣ್ಣ, ತಾಮ್ರ ಬಣ್ಣ, ಇಲ್ಲಿಲ್ಲ ಅಂದ್ರೆ ಕಪ್ಪ ಹಳದಿ ಮಿಶ್ರಿತ ಒಂದು ಸ್ವಲ್ಪ ಹೊಳಪು ಹೊಳಪು ಇರ್ತೈತಲ್ಲ. ಈಗ ಎಲ್ಲ ಬೆಳೆ ಒಳಗೂ ಅಲ್ಲಿ ಇಲ್ಲಿ ಹೆಚ್ಚು ಕಮ್ಮಿ ಇರ್ತೈತಿ, ನೀವು ನೋಡಿರ್ಬೋದು. ಆ ರಬ್ಬರ್ನಂಗೆ ಗಟ್ಟಿ ಇರ್ತೈತಿ. ಇದಾಗಲ್ಲ ಇಲ್ಲಿ ನೋಡ್ಬೋದು, ಅದು ಬಾಲ ತಿನ್ನಲ್ಲ, ಇದು ಬಾಲ ತಲೆ ಆಕಾರದೊಳಗೆ ಇರ್ತೈತಿ ಇದು. ಆಮೇಲೆ ಈ ಹಾವ ಇಲಿ, ಹಲ್ಲಿ ಮತ್ತು ಬೇರೆ ಬೇರೆ ಸಣ್ಣ ಹಾವ, ಸಣ್ಣ ಪಕ್ಷಿಗಳು ಇಂಥದ ಇದ್ರದ ಪ್ರಮುಖ ಆಹಾರ ಆಗೈತಿ. ಹಿಂಗಾಗಿ ಇದನ್ನ ಇವನ್ನ ಕಂಟ್ರೋಲ್ನಾಗ ಇರ್ತೈತಿ ಇದು ಇಲಿ ಪಲಿ ಎಲ್ಲ ಇದು ಇತ್ತಂದ್ರೆ. ಆಮೇಲೆ ಇದು ಅಳಿವಿನ ಅಂಚಿನೊಳಗಿರುವುದರಿಂದ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ 1992ರ ಪ್ರಕಾರ ಈ ಹಾವನ್ನು ಒಂದು ವೇಳಾಪಟ್ಟಿ 4ರ ಪಟ್ಟಿಯಲ್ಲಿ ಅನುಬಂಧ 2ರೊಳಗೆ ಇದು ಹಾವು ಸೇರಿಸ್ಯಾರ. ಇನ್ನು ಈ ಹಾವನ್ನು ಕೊಲ್ಲುವುದಾಗಲಿ ಮತ್ತು ಸಂಗ್ರಹಿಸಿ ಇಡುವುದಾಗಲಿ ಅಪರಾಧ ಐತಿ ಇದು. ಯಾಕಂದ್ರೆ ಅಪಾಯದ ಅಂಚಿನ ಒಳಗೈತಿ ಇದು. ಭಾರತದ ದ್ವೀಪ ಪ್ರದೇಶದೊಳಗೆ ಹೆಚ್ಚು ಕಂಡು ಬರುವುದಿಲ್ಲ ಇದು. ಈ ಹಾವಿಗೆ ಬೇರೆ ಬೇರೆ ಹೆಸರು ಅದಾವ. ಇದು red sand boa ಮತ್ತು John sand boa, red sand boa ಮತ್ತು ಬ್ರೌನ್ ಸ್ಯಾಂಡ್ ಬೋವಾ ಅಂತ ಹಿಂಗೆ ಸುಮಾರು ಹೆಸರುಗಳಿಂದ ಈ ಹಾವುಗಳನ್ನು ಕರೀತಾರೆ. ಹೆಚ್ಚು ಕಮ್ಮಿ ಭಾರತದ ದ್ವೀಪ ಬಿಟ್ರೆ ಭಾರತ ದೇಶದ ಒಣಭೂಮಿ ಪ್ರದೇಶದೊಳಗೆ ಹೆಚ್ಚು ಈ ಹಾವು ಇರ್ತೈತಿ. ಆದರೆ ಇದು ರಾತ್ರಿ ಸಂಚಾರಿ ಪ್ರಾಣಿ, ರಾತ್ರಿ ಹೆಚ್ಚು ಆ್ಯಕ್ಟಿವ್ ಆಗಿರ್ತೈತಿ. ಹಗಲಿ ಎಲ್ಲಾರ ಮಣ್ಣಿನೊಳಗೆ ಸೇರ್ಕೊಂಡು ಅವಕ್ಕೊಂದು ಕುಂತಿರ್ತೈತಿ. ಇದು ಹೊಲ್ದಾಗಿತ್ತಂದ್ರೆ ಹೆಚ್ಚ ಕಮ್ಮಿ ಇಲಿ ಕೀಟಗಳನ್ನ ಕಂಟ್ರೋಲ್ ಇರ್ತೈತಿ. ಒಟ್ಟು ಹೇಳ್ಬೇಕಂದ್ರೆ ಇದು ಹೊಲ್ದಾಗಿತ್ತಂದ್ರೆ ಇದೊಂದು, ಇದು ಕೂಡ ಈ ಹಾವು ರೈತನ ಮಿತ್ರ ಅಂತನ ಹೇಳ್ಬೋದು. ಇದು ಏನು ಅಪಾಯಕಾರಿ ಏನು ಅಲ್ಲ, ಮತ್ತು ಖರ್ಚು ಇಲ್ಲ. ಮತ್ತು ಇದ್ರ ಬಗ್ಗೆ ಇನ್ನೊಂದು ನಮ್ಮ ಹಳ್ಳಿ ಪ್ರದೇಶದೊಳಗೆ ಏನೈತೆ ವಿಚಾರ ಅಂದ್ರೆ, ಇದು ಹಾವು ನೆತ್ತಪ್ಪ ಅಂತಂದ್ರೆ ಇದಾಕತಿ, ಕಾಲು ಎಲ್ಲಿ ನೆಕ್ಕಿರ್ತೈತಲ್ಲ ಅಲ್ಲಿಂದ ಶರೀರ ಕೊಳ್ಕೊಂತ ಹೋಕತಿ ಅಂತ ಅನ್ನುವಂಥ ಒಂದು ತಪ್ಪು ಕಲ್ಪನೆ ಐತೆ, ಕಲ್ಪನೆ ಐತಿ. ಆ ರೀತಿ ಏನೂ ಇಲ್ಲ. ನಾನು ಎಲ್ಲ ಕಡೆ ಇದ್ರ ಬಗ್ಗೆ ರಿಸರ್ಚ್ ಮಾಡಿ ನೋಡೀನಿ, ಆದ್ರೆ ಆ ಥರ ಏನಿಲ್ಲ. ಕೊನೆಗೂ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಮತ್ತು ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.